Friends, welcome back to our channel. ಸ್ನೇಹಿತರೆ, ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಅದ್ಭುತವಾಗಿ ಮುಗಿದಿದೆ. ಈ ಒಂದು ಗ್ರ್ಯಾಂಡ್ ಫಿನಾಲೆ ನಿನ್ನೆ ನಡೆದಿತ್ತು. ವಿನ್ನರ್ ಯಾರು ಅನ್ನೋದು ಕೂಡ ಅನೌನ್ಸ್ ಆಗಿದೆ. ಹೌದು, ಸುನಿಲ್ ಅಮೃತಾ ಜೋಡಿ ವಿನ್ನರ್ ಆಗುವ ಮೂಲಕ ಹದಿನೈದು ಲಕ್ಷ ರೂಪಾಯಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹೌದು, ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ವಿನ್ನರ್ ಯಾರು ಅಂತ ಅನೌನ್ಸ್ ಆದ ಮೇಲೆ ಸುನಿಲ್ ಅವರಿಗೆ ಟ್ರೋಫಿ ಕೊಟ್ಟಿದ್ದು ಸರಿಯಲ್ಲ, ಸುನಿಲ್ ಅವರ ಬದಲು ಪ್ರತಾಪ್ ಜೋಡಿ ಈ ಒಂದು ಸೀಸನ್ ಅನ್ನ ಗೆಲ್ಲಬೇಕಾಗಿತ್ತು, ಡ್ರೋನ್ ಪ್ರತಾಪ್ಗೆ ಅನ್ಯಾಯ ಆಗಿದೆ ಅಂತ ಒಂದಷ್ಟು ಜನರು ಇದೀಗ ಜೀ ಕನ್ನಡ ವಾಹಿನಿಯ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂದ್ರೆ ಎರಡನೇ ರನ್ನರ್ ಅಪ್ ಆಗಿ ಡ್ರೋನ್ ಪ್ರತಾಪ್ ಹಾಗೂ ಗಗನ ಜೋಡಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದೆ. ಎರಡನೇ ರನ್ನರ್ ಅಪ್ ಆಗುವಷ್ಟು ಕೀಳುಮಟ್ಟದ ಪ್ರತಿಭೆಯನ್ನು ಅವರು ತೋರಿಸಿರ್ಲಿಲ್ಲ. ಅವರಿಗೆ ಒಳ್ಳೆಯ ಪ್ರತಿಭೆ ಇತ್ತು, ಸಾಕಷ್ಟು ಡ್ಯಾನ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಒಳ್ಳೆಯ ರೀತಿಯ ಪರ್ಫಾರ್ಮೆನ್ಸ್ಗಳನ್ನು ಕೊಟ್ಟಿದ್ರು. ಆದರೂ ಕೂಡ ಅವರನ್ನು ಸೆಲೆಕ್ಟ್ ಮಾಡುವಲ್ಲಿ ಜೀ ಕನ್ನಡ ವಾಹಿನಿ ಹಾಗೆ ಜಡ್ಜಸ್ಗಳು ಎಡವಿದ್ದಾರೆ, ಇದು ಅನ್ಯಾಯ ಅಂತ ಒಂದಷ್ಟು ಜನರು ಜೀ ಕನ್ನಡ ವಾಹಿನಿಯ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಹೀಗಾಗಿ ಇದರ ಬಗ್ಗೆ ಡ್ರೋನ್ ಪ್ರತಾಪೆ ಮಾತನಾಡಿದ್ದು, ಜೀ ಕನ್ನಡ ವಾಹಿನಿ ಹಾಗೂ ಜಡ್ಜಸ್ಗಳು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ತಪ್ಪಿಲ್ಲ, ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಸರಿಯಾಗಿದೆ. ಅವರು ಸುನಿಲ್ ಹಾಗೂ ಅಮೃತಾ ಜೋಡಿ ಗೆದ್ದು ಬೀಗಿರೋದು ಯಾವುದೇ ತಪ್ಪಿಲ್ಲ, ಅವರಿಗೆ ವಿಜೇತ ಪಟ್ಟ ಕೊಟ್ಟಿರೋದ್ರಲ್ಲೂ ಕೂಡ ಯಾವುದೇ ತಪ್ಪಿಲ್ಲ, ನಾವು ರನ್ನರ್ ಅಪ್ ಆಗಿರೋದ್ರಲ್ಲೂ ಕೂಡ ನಮಗೆ ಬೇಸರ ಇಲ್ಲ, ಜೀ ಕನ್ನಡ ವಾಹಿನಿ ಹಾಗೆ ಜಡ್ಜಸ್ಗಳು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ತಪ್ಪಿಲ್ಲ, ನಮ್ಮ ಒಂದು ಸ್ಥಾನವನ್ನು ನಮಗೆ ಕೊಟ್ಟಿದ್ದಾರೆ, ಅವರಿಗೆ ಕೊಡಬೇಕಾದ ಸ್ಥಾನವನ್ನು ಅವರಿಗೆ ಕೊಟ್ಟಿದ್ದಾರೆ, ಇದರಲ್ಲಿ ಯಾರ ತಪ್ಪು ಇಲ್ಲ. ನಾನು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನೀವು ತೋರಿಸಿದಂತಹ ಪ್ರೀತಿ, ವಿಶ್ವಾಸ, ಕೃತಜ್ಞತೆಯೇ ಕಾರಣ ಅಂತ ಜನರಿಗೂ ಕೂಡ ಡ್ರೋನ್ ಪ್ರತಾಪ್ thanks ಹೇಳುವ ಮೂಲಕ ಜೀ ಕನ್ನಡ ವಾಹಿನಿ ಹಾಗೂ ಜಡ್ಜಸ್ಗಳ ನಿರ್ಧಾರ ಸರಿ, ನಾನು ರನ್ನರ್ ಅಪ್ ಆಗಿದ್ದೆ ಸರಿ ಅಂತ ಅವರ ಒಂದು ರನ್ನರ್ ಅಪ್ ಸ್ಥಾನವನ್ನು ಅವರೇ ಸಮರ್ಥಿಸ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.